ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿಪ್ಪ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ಲಾಗ್ ಒಳಗೆ ಏನು ವಿಶೇಷತೆಪ್ಪ ಅಂತ ಹೇಳಿದ್ರೆ, ನಾನು ಮತ್ತು ಊರಿಗೆ ಹೊಂಟೇನಿ ರೀ ಇವತ್ತು. ಇವಾಗ ನೋಡ್ರಿ, ನಮ್ಮ ಮಾಮ ಊರಿಗೆ ಹೊಂಟ್ರ ಅಂತಂದೇಳಿ ಬೆಳಿಗ್ಗೆ ಚಿಕನ್ ತೊಗೊಂಬಂದಾರಿ. ಇವಾಗ ನಮ್ಮ ಮಾಮ ಅಡಿಗೆ ಎಲ್ಲ ಮಾಡ್ಯಾರ್ರಿ. ಈಗ ಊಟ ಮಾಡಿ ಹೋಗೋಣ್ರಿ. ಯಾಕೆ ಇನ್ನೂ ಸ್ವಲ್ಪ ನಿಂತು ಹೋಗ್ಬೇಕಪ್ಪ ಅಂತ ಹೇಳಿದ್ರೆ ಬಿಸಿಲು ಸಿಕ್ಕಾಪಟ್ಟೆ ಆಗ್ಬಿಡ್ತೈತ್ರಿ. ಇಲ್ಲಂತ್ರ ಬಿಸಿಲು ಭಾಳ ಅಂದ್ರೆ ಭಾಳ ಐತ್ರಿಪ್ಪ ಈ ಊರಾಗ. ಇನ್ನು ನಮ್ಮ ಹುಬ್ಳ್ಯಾಗ ಸ್ವಲ್ಪ ಕಡಿಮೆ ಐತ್ರಿ, ಇಲ್ಲಂತ್ರ ಸಿಕ್ಕಾಪಟ್ಟೆ ಐತ್ರಿ ಬಿಸಿಲು. ಹಂಗಾಗಿ ಲಗು ಲಗು ಹೋಗೋಣ್ರಿ. ಹೊತ್ತು ಮುಣಗೋದ್ರೊಳಗೆ ಮತ್ತೆ ಊರಾಗಿರ್ತೀವಿ. ಯಾಕಂದ್ರೆ ಒಂದೇ ಬಸ್ಸಿಗೆ ಹೋಗೋದಲ್ಲಲ್ರಿ, ಇಲ್ಲಿಂತ್ರ ಬಿಟ್ಟಿಪ್ಪ ಅಂದ್ರೆ ನಾಲ್ಕು ಬಸ್ಸನ್ನು ನಾವು ಚೇಂಜ್ ಮಾಡ್ಬೇಕ್ರಿ. ಹಂಗಾಗಿ ಲಗು ಲಗು ಹೋಗೋಣ್ರಿ. ಮತ್ತು ನಮ್ಮ ಮಾಮ ಈಗ ಬಸ್ ಸ್ಟ್ಯಾಂಡಿಗೆ ಕಳಿಸಿ ಬಂದು ನಮಗೆ, ಹಂಗೆ ಅವರು ಮಾರ್ಕೆಟಿಗೆ ಹೋಗ್ತಾರೆ. ಇಲ್ಲಿ ನೋಡ್ರಿ, ಈಗ ಎಲ್ಲರೂ ಊಟ ಮಾಡಕತ್ತಾರೆ. ನಮ್ಮ ಮನೆಯವರು, ಸೋನು, ನವಾಜ್ ಎಲ್ಲಾರು ಊಟ ಮಾಡ್ಕೊಂತ ಹೋಗೋಣ್ರಿ. ಟೈಮ್ ಆಗಲೇ ಹನ್ನೆರಡುವರೆ ಆತ್ರಿ. ಊಟ ಮಾಡೋಣ ಮಾಮಿ? ಹಾಂ.
ಈಗ ನೋಡ್ರಿ, ನಾವು ಹೂವಿನ ಹಡಗಲಿಗೆ ಬಂದ ಕಡಿಮೆ ಕಡಿಮೆ ಅಂದ್ರು ಐದು ದಿನ ಆಗೈತೆ ರೀ. ಸೊ ಇವತ್ತು ಊರಿಗೆ ಹೊಂಟೆ ವಾಪಸ್ ನಾವು. ಇಲ್ಲಿ ನೋಡ್ರಿ, ಸುಮನ್ ಅಂತೂ ಮಸ್ತ್ ರೆಡಿ ಆಗ್ಯಾಳ. ಆದ್ರೆ ಸುಮನಾಗ ಎಲ್ಲೇ ಒಂದು ಫೀಲಿಂಗ್ ಇರ್ತೈತಿ, ಊರಿಗೆ ಹೊಂಟೇವಲ್ಪ ಅಂಥೇಳಿ. ಅಲ್ಲ, ಐತಲ್ಲ ಫೀಲಿಂಗ್? ಹಾಂ, ಆಯ್ತಂದ್ರೆ ಆದ್ಬಿಟ್ಟೆ ನೀನು. ಹಂಗೆ ನಿನಗೆ ಜೋಕ್ ಮಾಡಿದ್ರೆ ಕರೆಂದ್ರೆ ಹೇಳಾಕತ್ತಲ್ಲ. ನಾವು ನೋಡ್ರಿ ಪ್ರತಿ ಸಲ ಊರಿಗೆ ಬರ್ತೇವಿ. ಊರಿಂದ ಹೋಗೋಬೇಕಾದ್ರೆ ಎಲ್ಲರಿಗೆ ಸಲಾಮಿ ಕೊಟ್ಟು ಹೋಕ್ಕೇವಿ. ಅಂದ್ರೆ ಅದು ಫಸ್ಟ್ ಸುಮನರ ಮಾಮವ್ರ ಮನೆ ರೀ, ಇದು ಸುಮನರ ಚಾಚಾರ ಮನೆ, ಆ ಕಡೆ ಒಂದು ಮನೆ ಐತ್ರಿ. ಒಟ್ಟು ಒಟ್ಟು ಟೋಟಲ್ ನಾಲ್ಕು ಮನೆ ಅಲ್ಲ. ಹ್ಞೂ ನೀವು ಬಾಯಿ ಕೆಂಪು, ಕಣ್ಣು ಕೆಂಪು. ಇಲ್ಲಿ ಇದು ಭಾಳ ಅಲ್ಲ ಹೂ.
ಹಾಂ, ಹೂ ಭಾಳ ರೀ ಇಲ್ಲಿ.
ಹ್ಞೂ ಇಲ್ಲಿ ಹೂ ಭಾಳ, ಹೂ ಹೂ ಕಟ್ಟೋ ಮಂದಿನೂ ಭಾಳ ಅದಾರ ಇಲ್ಲಿ. ಹಿಂಗಾಗಿ ಇದಕ್ಕೆ ಊರಿನ ಹೆಸರು, ಊರಿಗೆ ಹೆಸರು ಏನೈತ್ರಪ್ಪ ಅಂದ್ರೆ ಹೂವಿನ ಹಡಗಲಿ ಅಲ್ಲ.
ಹ್ಞೂ,
ಇದು ಕರೆಯಣ ಸುಳ್ಳ, ಇಲ್ಲಿ ಜಾಸ್ತಿ ಹೂ ಸಿಗೋದು ಹೌದಲ್ಲ?
ಖರೇನ ರೀ. ಇಲ್ಲಿಂತ್ರ ಹಂಪಿಗೆ ಹೋಗ್ಕದ್ವಂತ, ಹಂಪಿ ಮಹಾರಾಜ್ರ ಇದಕ್ಕೆ ಪೂಜಾಕ ಹೂವು.
ಹಾಂ,
ಹಂಗಾಗಿ ಹೂವಿನ ಹಡಗಲಿ ಅಂತ ಹೇಳಿ ಹೆಸರೈತ್ರಿ ಅದು.
ಹೌದನ? ಈಗೇನ ಕಾರ್ಯಕ್ರಮದ ತಯಾರಿ ಶುರು ಆಗೈತನ?
ಹ್ಞೂ,
ಮೊದಲು ಗಂಧ ತೊಗೊಂತಿದ್ರೆ, ಗಂಧ ಅದು ಏನಿಲ್ಲ, ಪೌಂಡ್ಸ್ ಪೌಡ್ರ್ ಈಗ.
ಬ್ಯಾಸ್ಗೆ ಐತಲ್ರಿ, ಅದಕ್ಕೆ ಪೌಡ್ರ್ ಹಚ್ಚಲಿ ಬೇಸರ ಆಗಲ್ಲ.
ಥಂಡ ಥಂಡ ಕುಲ್ ಕುಲ್ ಆಗೋದನ ಪೌಡ್ರ್ ಹಚ್ಕೊಂಡು.
ಹ್ಞೂ,
क्या करते ले मसी मंटी।
तमन्ना तू कहाँ थी? माँ तू यहाँ तो नहीं साल सीखते हाँ वो यहाँ जा
नहीं, स्कूल जाने का है, स्कूल जाने का है। ಸ್ಕೂಲ್ ರಜಾ ಆಯ್ತು.
ನಶು ಬಿಜಿ ಇದ್ಲೇನ ನೋಡ್ರಿ. ಈಗಂತೂ ಎಲ್ಲರಿಗೆ ಭೇಟಿಯಾಗಿದ್ದಾತೆ. ಈಗ ಊರಿಗೆ ಹೊಂಟೀವಿ, ಸೀದಾ ಬಸ್ ಸ್ಟಾಪಿಗೆ ಹೋಗ್ಬೇಕು. ಬಸ್ ಸ್ಟಾಪ್ಲಿಂತ್ರ ಈಗ ಡೈರೆಕ್ಟ್ ಬಸ್ ಸಿಗ್ತೈತೋ ಏನು ಮುಂಡ್ರಿಗೆ ಬಸ್ ಸಿಗ್ತೈತೋ ಗೊತ್ತಿಲ್ಲ. ಅಲ್ಲಿ ಹೋದ್ಮ್ಯಾಗ ಎಲ್ಲ ಗೊತ್ತಾಕೈತಿ. ನಿನಗೇನು ಗೊತ್ತೈತೆ ಮತ್ತೆ ಬಸ್ಸಿನ ಗೊತ್ತದಲ್ಲ?
ಇಲ್ರಿಪ್ಪ, ಇಲ್ಲ ಇಲ್ಲ,
ಹ್ಞೂ, ನಡ್ರಂಗಂದ್ರೆ ಪಟ ಪಟ ಹೋಗೋಣ, ಬಸ್ ಹಿಡಿಯೋಣ. ಹುಬ್ಳಿ ಬಸ್ ಸಿಕ್ತಂದ್ರೆ ಭಾಳ ಚಲೋ ಆಕೈತಿ. ನಿನ್ನ ಕೂದ್ಲ ಭಾರಿ ಅದಾವ ಮತ್ತೆ. ಈಗ ನೋಡ್ರಿ, ಮೂರು ಮನೆಗಂತೂ ಭೇಟಿ ಆದ್ವಿ. ಇದು ನಾಲ್ಕನೇ ಮನೆ ಏನ?
ನಮ್ಮ ದೊಡ್ಡಮ್ಮರ ಮನೆ.
ಹ್ಞೂ, ಅಂದ್ರೆ ಫಸ್ಟ್ ಇವ್ರ ಮನೆ ಎಲ್ಲಿತ್ರಪ್ಪ ಅಂದ್ರೆ ಅಲ್ಲೇ ಐತ್ರಿ. ಸುಮನಾರ ಮನೆ ಅದಾರಲ್ರಿ, ಅಲ್ಲೇ ಐತೆ. ಈಗೆಲ್ಲ ಚೇಂಜ್ ಆಗೈತಿ. ಇಲ್ಲಿ ಬಂದು ಈ ಮನೆಗೆ ಬಂದಾರ ಇವರು.
ಅಯ್ಯೋ ಬಟ್ಟೆ ಕಾಣಾಗ ಅಂತ ಹುಡ್ಕಾಕತ್ ಬಿಡಾರ ಅವರೆಲ್ಲ ತೆಗೆದು.
ಏನಂತ ಕಾಣೆಯಾದವರ ಬಗ್ಗೆ ಪ್ರಕಟಣೆ ಕೊಡ್ಬೇಕು ಹಂಗಂದ್ರೆ ಇದನ್ನ.
ಹ್ಞೂ ಎಲ್ಲ ಬಟ್ಟೆ ಹೋಗ್ಬರ್ತ ನಮ್ಮ ಊರಿಗೆ.
पापू है ना।
ಅಯ್ಯೋ ಮತ್ತೆ
ಇರ್ಬೇಕಿಲ್ಲ ನನಗೆ ಸಾಕತ್ತ.
ಅಯ್ಯೋ ತಿನ್ಲೆ ಮತ್ತೆ ಊರಮ್ಮ ಹಬ್ಬ.
ಬರ್ರಿ ರಂಜಾನ್.
ಹ್ಮ್ ಏ ರಂಜಾನ್ ನಮ್ಮೂರ ಮಾಡ್ತಲೆ
ಇವ್ರದ್ದು ರಜಾ ಇತ್ತು, ಇರ್ಬೇಕಿಲ್ಲ, ಬಿಟ್ಟು ಹೋಗ್ಬೇಕಿಲ್ಲ.
ಎಷ್ಟೋ ಇಷ್ಟು ಗುಂಡ ಅಳತೆ ಹಾಕೊಂಡು ಹೊಂಟ ಇರೋದಲ್ಲ ಅವ್ರು ನನ್ ಬಿಟ್ಟು.
ಅಲ್ಲ, ಇವ್ರನ್ನ ಬಿಡ್ಬೇಕಿಲ್ಲ, ರಜಾ ಇತ್ತು.
ಹೋಗೋಣ ಈಗ. ನೋಡ್ರಿ, ಹೂವಿನ ಹಡಗಲಿ ಒಳಗೆ ಸಿಕ್ಕಾಪಟ್ಟಿ ಬಿಸಿಲು ಐತಿ. ಬಿಸಿಲ್ನ್ಯಾಗು ಉರುಸ ಭಾರಿ ಮಸ್ತ್ ಅಂದ್ರೆ ಮಸ್ತ್ ಆತ್ರಿ. ಪಬ್ಲಿಕ್ ಇತ್ತು, ಸಿಕ್ಕಾಪಟ್ಟಿ ಮಂದಿ ಬಂದಿದ್ರೆ. ಉರುಸ್ ಅಂತೂ ನಾವು ನೋಡಿದ್ದೀಗ ಸೆಕೆಂಡ್ ಟೈಮ್ ರೀ. ಬರ್ರಿ ಈಗ ರೋಡ್ ಮ್ಯಾಗ ನೋಡೋಣ. ಹಾಂ
ಹಾಂ ಇಲ್ಲಿ ನೋಡ್ರಿಪ್ಪ, ಈಗ ನಮ್ಮ ಮಾಮ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರಕ್ಕೆ ಹೊಂಟಾರ್ರಿ. ಯಾಕಂದ್ರೆ ನಮ್ಮ ಮನೇಲಿಂತ್ರ ಬಸ್ ಸ್ಟ್ಯಾಂಡ್ ಭಾಳ ದೂರ ಐತಲ್ರಿ. ಒಂದ ಬೈಕ್ ಐತ್ರಿ. ಇವತ್ತು ಎಲ್ಲಾರು ಕೆಲ್ಸಕ್ಕೆ ಹೋಗ್ಬಿಟ್ಟಾರ್ರಿ. ಏ ಈ ನಮ್ಮ ಮನೆಯವರು ತಮ್ಮನ್ನ ಫಸ್ಟ್ ಹೋಗ್ತಾರ್ರಿ, ಆಮೇಲೆ ನಾನು ಸಾನಿಯಾ ಹೋಗ್ತೀವ್ರಿ. ತಡಿ ಸಾನಿಯಾ, ನಾವು ಆಮೇಲೆ ಹೋಗೋಣ. ಇವತ್ತು ಬೈಕ್ ಒಂದೇ ಐತಿ ಇವತ್ತು, ಇಲ್ಲಾಂದ್ರೆ ಗನಿ ಮಾಮ ಕಲಿ ಮಾಮ ಎಲ್ಲಾರು ಮನ್ಯಾಗ ಇರ್ತಿದ್ರೆ. ನಮ್ದ ಸ್ವಲ್ಪ ಲೇಟ್ ಆಗಿದ್ದಕ್ಕೆ ಎಲ್ಲಾರು ಕೆಲ್ಸಕ್ಕೆ ಹೋಗ್ಯಾರ. ಚಾಚಾ ಅಷ್ಟ ಅದಾರ ಈಗ, ಅವ್ರಿಗೆ ಒಂದ ಗಾಡಿ ಆಗಿದ್ದಕ್ಕೆ ಒಬ್ಬೊಬ್ರನ್ನ ಬಿಟ್ಟು ಬರಕ್ಕೆ ಹೋಗ್ಯಾರ ಅವ್ರು, ಹೌದಿಲ್ಲ? ಈಗ ತಮ್ಮನಾಗ ನಮ್ಮ ಮನೆಯವ್ರಿಗೂ ಬಿಟ್ಟು ಬಂದ್ರ ನಮ್ಮ ಮಾಮ. ಈಗ ನಾನು ಸಾನಿಯಾ ಹೋಗ್ತೀವಿ. ಹೋಗೋಣ ಸಾನಿಯಾ? ಟಾಟಾ ನವಾಜ. ಅವಂಗ ಏನ್ ಬೇಕು ನೋಡಿ ಕೊಡಸ ಮಾಮ.
ಅಮ್ಮ ಅಳಾಗತ್ತ ನಮಾಜ್.
ಅವ ಯಾಕ ಜಗಳ ಮಾತ್ರ ಅವಂಗ. ಟಾಟಾ. ಹಾಂ ಮಾಮ್.
ಅಜಯ್ ಬಸ್ ಸ್ಟಾಪಿಗೆ ಬಂದು ಕುಂತ ಕಡಿಮೆ ಕಡಿಮೆ ಅಂದ್ರೆ ಒಂದು ತಾಸು ಆತ್ರಿ ಈಗ, ಇನ್ನೂ ಮಟ್ಟ ಬಸ್ ಬಂದಿಲ್ಲ. ಸೊ ಹಿಂಗಾಗಿ ಸ್ವಲ್ಪ ವೇಟ್ ಮಾಡಾಕತ್ತೇವಿ. ಆಮ್ಯಾಗ ಬಿಸಿಲಂತೂ ಸಿಕ್ಕಾಪಟ್ಟೆ ಐತ್ರಿ. ತಮ್ಮನ್ನ ಏನು ಮಾಡತ್ತಿ? ಹಾಂ,
ಕುಂದಾಳಂತ್ರಿ ಬಸ್ ವೇಟ್ ಮಾಡ್ಕೊಂತ.
ಅಲ್ಲ ಕುಂತಾಳ ಏನೋ ಬ್ಯಾಗ್ನಾಗ ಏನ್ರ ಐತಿ?
ಇಲ್ಲ ಇಲ್ಲ ಇಟ್ಲ ರೀ ಬ್ಯಾಗ್ನಾಗ ಏನ್ ತಗದ.
ನಮ್ಮ ತಮ್ಮನಂದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಜಾತ್ರೆ ಉರುಸ ಏನರ ಬರಲಿ ಆಕಿಗೆ ಬರೀ ಆಟಿಕೆ ಸಾಮಾನು ಆ ಇವು ಬೇಕು ಆಕಿಗೆ, ಹೌದಲ್ಲ?
ಹೌದ್ರಿ ಮತ್ತೆ
ಮತ್ತು ನಿನಗೆ ನಿಮಗೆ ಬಳಿ ಸರ ಇವೆಲ್ಲ ನಿಮಗೆ ಬೇಕು.
ನನಗ್ ಬಳಿ
ಗಾಳಿ ಬರ್ತೈತಿ. ಬಸ್ ಬಂದು ಸಗಿ ನೋಡಿ, ಯಾವ ಬಸ್ ನೋಡೋಣ ಅದು ಅದು ಫುಲ್ಲಾಗಿ ಹೊಂಟೈತಿ.
ಏ ಹೊಡ್ದು ಬಿಡ್ರಿ ಅದು ಬಸ್
ಇಲ್ಲಿ ನೋಡ್ರಿ ಬಸ್ ಸ್ಟಾಪ್ನ್ಯಾಗ ಸಿಕ್ಕಾಪಟ್ಟೆ ಮಂದಿ ನಿಂತಾರೆ.
ಬರ್ತದಂತ್ರಿ ಈಗ. ಈಗ ಒಬ್ಬ ಬಿಟ್ಟಿದ್ರಲ್ರಿ ಹೊಸ ಬಸ್ ಒಂದ್ಸಲ ತೋರಿಸಿದ್ವಲ್ಲ ನಾವು ಗದಗ ಬಸ್ ಸ್ಟ್ಯಾಂಡ್, ಹೊಸ ಬಸ್ ಇಂದ ಓಪನಿಂಗ್ ಅದಾವ ಇವತ್ತು ಅಂತ ಹೇಳಿ.
ಹಾಂ
ಆ ಹೊಸ ಬಸ್ ಇಲ್ಲಿ ಬಿಟ್ಟಾರ.
ಹೌದಾ? ಕಡಿಮೆ ಕಡಿಮೆ ಅಂದ್ರೆ ಒಂದು ಅರವತ್ತು ಬಸ್ ಬಿಡುಗಡೆ ಮಾಡ್ಯಾರ.
ಇಲ್ಲಿ ಇಲ್ಲೇ ಐತಂತ್ರಿ ಈಗ ಡೈರೆಕ್ಟ್ ಹುಬ್ಳಿ ಐತಂತ ಅದು ಎರಡೂವರೆಗೆ ಒಂದ್ ಹಾ ಎಷ್ಟ ಗೊತ್ತಿಲ್ಲ, ಒಟ್ಟು ಎರಡೂವರೆಗೆ ಒಂದ್ ಐತಂತ ಅದ ಹೊಸ ಬಸ್ಸ.
ಅದ್ರ ಒಂದೇ ಬಿಟ್ಟಾರ ಬರೀ ಇಲ್ಲಿಂತ್ರ. ನೋಡ್ರಿ ನಾವು ಲಾಸ್ಟ್ ಟೈಮ್ ಹೊಂಟಿದ್ವಿ ರೀ, ಸಿಕ್ಕಾಪಟ್ಟೆ ಬಸ್ ಬಿಡುಗಡೆ ಮಾಡಿದ್ರೆ. ಇದೇ ಬಸ್ ಬಂತ ಮತ್ತೆ ಇದು ಗುತ್ಲ ಗುತ್ಲ ಹರಪನಹಳ್ಳಿ ಹಡಗಲಿ.
ಅದ ಗುತ್ಲನ
ಇಲ್ಲಿ ಗುತ್ಲ ಹರಪನಹಳ್ಳಿ ಆಮ್ಯಾಗ ಮತ್ತೆ ಊರದ ಹಾವೇರಿ.
ಗುತ್ಲ ಬಸ್ ಒಳಲು ಮೈಲಾರ ಗುತ್ಲ ಎಲ್ಲಾನ
ಈ ಬಸ್ ಮಾತ್ರ ಸಿಕ್ಕಾಪಟ್ಟೆ ಅದ ನೋಡ್ರಿ. ಇಲ್ಲಿ ಇಲ್ಲಿ ಬಂದ್ ನೋಡ್ರಿ ನಮ್ಮ ಎದುರು ಬಂದ್ ಬಸ್ ಹೊಂಟದ ಬಸ್.
ಗುತ್ಲ ಬಸ್ ಅದ.
ಗೊತ್ತಿಲ್ಲಲ್ಲ, ಗೊತ್ತಿಲ್ಲಕ್ಕ ಕರಿಬೇಡ ಮಾವ, ಹಿತ್ತಲಕ್ಕ ಅಲ್ಲ. ಎಲ್ಲೈತ್ ನೋಡ್ರಿ ಗುತ್ತಲ, ಗುತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ ಅಲ್ಲ ತಮ್ಮನ್ನ. ಏ ತಮ್ಮನ್ನ ತೆಗಿ ತೆಗಿ ನೋಡಿ ತಿನ್ಬ್ಯಾಡ್ದೆ. ಭಯಾನಕ ಬಿಸಿಲೊಳಗೆ ಬಸ್ಸಿಗೆ ಕಾಯ್ಕೊಂತ ಕುಂತೇವಿ. ಬಸ್ ಇನ್ನೂ ಮಟ್ಟ ಬರೋಲ್ದೆ.
ಯಾವಾಗ ಬರ್ತಾವ ನೋಡಣ್ರಿ ಬಸ್, ಯಾವಾಗ ಬರ್ತಾವ ನೋಡೋಣ.
ಬಸ್ ಯಾವಾಗಾರ ಬರಲಿ, ಬಿಸಿಲು ಯಾಕೆ ಕಡಿಮೆ ಆಕೈತಿ ಅದ? ಬಿಸಿಲು ಈ ಬಿಸಿಲಿಗೆ ಎಷ್ಟು ನೀರು ಕುಡಿದಿ?
ಬಿಸಿಲು ಒಂದ್ ಮಳೆ ಆಗ್ಬೇಕು, ದೊಡ್ಡ ಮಳೆ ಆಗ್ಬೇಕು, ಯಾವಾಗ ಕಡಿಮೆ ಆಗತ್ತೆ ನೋಡ್ರಿ.
ದೊಡ್ಡ ಮಳೆ ಆಗ್ಬೇಕು.
ಜಳ ನೋಡಿದ್ರಲ್ಲ ಹೊಳೆಗೆ ಎಲ್ಲ ನೀರೇ ಇಲ್ಲ ಏನಿಲ್ಲ, ಇಂಥ ಬಿಸಿಲಿಗೆ ಎಲ್ಲ ಬತ್ತಿ ಹೋಗಿದಾವೆಲ್ಲ ನೀರು.
ಹೌದು, ಎಲ್ಲ ಬರ್ತಾವು. ಬಿಸಿಲು ಮಾತ್ರ ಭಯಂಕರ ಐತಿ. ಎಲ್ಲ ಬಸ್ ಬರಾಕತ್ತಾವು, ಆದ್ರೆ ನಮಗೆ ಬ ನಮಗೆ ಬೇಕಾದಂಥ ಬಸ್ ಬರೋಲ್ದೆ. ಹೌದಾ? ಮುಂಡ್ರಿಗಿ ಆಮ್ಯಾಗ ಯಾವ್ದು? ಏ ಏನು ಸರ್ ಏನು ಸರ್ ಮುಂಡ್ರಿಗಿ ಮೈಸೂರು ಹೂವಿನಹಡಗಲಿ. ಇಲ್ಲಿ ನೋಡ್ರಿ ಬಸ್ಸಿಗೆ ಬಂತ ರೆಸ್ಟ್ ನೋಡ್ರಿ ಯಾವ ಪರಿ ಐತಿ. ಇಲ್ಲಿ ನೋಡ್ರಿ ಕಡೆಗೂ ಬಸ್ ಅಂತೂ ಬಂತ. ಗದ್ದಲ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ನಾವು ಹಂಗೆ ಹಿಂಗೆ ಮಾಡಿ ಒಂದು ಸೀಟ್ ಮ್ಯಾಗ ನಮ್ದು ಬ್ಯಾಗ್ ಇಟ್ಟೇವಿ. ಗದ್ದಲ ಅಂತೂ ಭಾಳ ಐತ್ರಿ, ನೋಡ್ಬೇಕು. ಈಗ ನೋಡ್ರಿ ಫೈನಲಿ ನಾವು ಎಲ್ಲಿ ಬಂದಿರಿಪ್ಪ ಅಂದ್ರೆ ಶಾಸ್ತ್ರಿ ಸರ್ಕಲ್ ಕಡೆ ಬಂದೀವಲ್ಲ. ಇದಲ್ಲ ಶಾಸ್ತ್ರಿ ಸರ್ಕಲ್.
ಶಾಸ್ತ್ರಿ ಸರ್ಕಲ್ ರೀ ಇದು, ಉರ್ಸ ಆಗತ್ತ ಅಲ್ಲಿಗ
ಹ್ಞೂ ಅಂಗಡಿ ಇನ್ನೂ ಮಟ್ಟ ಭಾಳ ಅದಾವು.
ಜಗ್ಗದ ಅಂಗಡಿ
ಹೆಂಗೆ ಹೆಂಗೆ ಸಂಜೆ ಆಕೈತಿ ಮತ್ತು ರಶ್ ಆಗಿ ಚಾಲೂ ಆಕೈತಿ.
ನೋಡ್ರಿ ಮಸ್ತ್ ಶೇಂಗಾ ತಗೊಂಬಂದಾರ ಇವತ್ತು.
ಹುರ್ಕೊಂಡು ಮಾರಾಕ ಇಲ್ಲ ಹುರ್ಕೊಂಡು ತಿನ್ನಾಕ.
ಅಲ್ಲ ಹಸಿ ಹಸಿ ಶೇಂಗಾ ಅವು ಕುಚ್ ಕುಚ್ಕೊಂಡ್ ತಿನ್ನಕ.
ಹಾಂ, ಇದೇ ಮೇನ್ ರೋಡ್ ಅಲ್ಲ ಹೋಗೋದು ದರ್ಗಾಕ್ಕೆ.
ಇದ ನೋಡ್ರಿ, ಇದ ಇದ ಮೇನ್ ರೋಡ್.
ಹ್ಮ್ ಇವ ನೋಡ್ರಿ, ನಾವು ಮದ್ಲಗಟ್ಟಿ ಕಡೆ ಅದೇ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಆ ಹೊಳೆಗ ಅಷ್ಟು ದೊಡ್ಡ ಹೊಳಿ ರೀ ಅದ. ಆ ಈ ಹೊಳಿ ಬಂತಂದ್ರ ಗುಡಿ ಒಳಗ್ ಹೊಕ್ಕಾವ್ರಿ ನೀರ ಅಂತದ್ ನೋಡ್ರಿ. ಹೊಳಿ ಒಳಗ್ ನೀರ ಇಲ್ಲ, ಅಲ್ಲಷ್ಟ್ ಅಲ್ಲಷ್ಟ್ ನಿಂತಾವ್ ನೋಡ್ರಿಪ್ಪ.
ಈಗ ನೋಡ್ರಿ, ನಾವ್ ಎಲ್ಲಿ ಬಂದೇವ ಅಂತ ಹೇಳಿದ್ರೆ ಮುಂಡ್ರಿಗೆ ಒಳಗೆ ಬಂದೇವಿ. ಮುಂಡ್ರಿಗೆ ಒಳಗಿಂತ ಗದಗ ಬಸ್ ಇಡನ್ರಿ. ಇಲ್ಲೇ ನಿಂತೈತ್ ನೋಡ್ರಿ ಗದಗ ಬಸ್ ಮುಂಡ್ರಿಗೆ.
ಆಮ್ಯಾಗ ಬಸ್ ಐತಿ ಇಲ್ಲಿ.
ಹೌದ್ ಹೌದ್ ಪಾಪ, ನಮ್ಮ ಸಲುವಾಗಿ ನಿಂತೈತ್ ಬರ್ರಿ.
ಐತಿ.
ಇಲ್ಲ ಹೌದಾ,
ಆಮ್ಯಾಗ ಆರಾಮ.
ಆರಾಮ್ ಹೋಗೋಣ ಬರ್ರಿ. ಪಾಪ ಅದ್ ನಮ್ಮ ಸಂಬಂಧ ನಿಂತಿತ್ತ, ಹೋಗ್ಲಿ ಬಿಡ್ ಕಳ್ಸೋಣ.
ಇವ ನೋಡ್ರಿಪ್ಪ, ನಾವು ಮುಂಡ್ರಿಗಿ ಬಸ್ ಇಳಿದ ತಕ್ಷಣ ಗದಗ್ ಬಸ್ ಹತ್ತಿದ್. ಒಂದ್ರ ಒಂದ್ ಪಾಸ್ ಆತ್ರಿ. ಅದ್ ಗದ್ಲ ಐತಂತ ಸುಮ್ ಬಿಟ್ಟಿದ್ವಿ. ಮತ್ತ ಅದರಿಂದ ಒಂದ್ ನಿಂತತ್ರಿ. ಇಲ್ಲಿ ಸೀಟ್ ಖಾಲಿ ಇದ್ವು ಲಾಸ್ಟ್
ಆಮ್ಯಾಗ ಒಂದು ಆಮ್ಯಾಗ ಒಂದು ಭಾಳ ದೊಡ್ಡ ಗದ್ದಲ ಆತ. ಏನು ಗದ್ದಲ ಆತ ನೋಡೋಣ.
ಹಡಗ್ಲಿ ಬಸ್ ಸ್ಟ್ಯಾಂಡ್ ಒಳಗ್ರಿ.
ನಾನು ಏನು ಮಾಡಿದೆ, ಒಬ್ಬರು ಬ್ಯಾಗ್ ತೊಗೊಂಡು ನಾ ಅವ್ರಿಗೆ ಕೊಡಕ್ಕೆ ಹೋದೆ ಮ್ಯಾಗ.
ಹ್ಮ್
ಅವಾಗ ನಮ್ಮ ಬ್ಯಾಗ್ ನೆನಪಿಲ್ಲ ನಮಗೆ.
ನಮ್ ಬ್ಯಾಗನ ಬಿಟ್ಟು ನಮ್ ಬಸ್ ಆಗಲೇ ಬಿಟ್ಟ ಬಿಟ್ಟು ಮುಂದ ಹೋತ್ರಿ.
ಅವ್ರ ಬ್ಯಾಗ್ ಕೊಡ ಹೋಗಿ
ಮತ್ತ ಕಂಡಕ್ಟರ್ ಹೇಳಿದ್ವಿ, ತಡ್ರಿಪ್ಪ ಬ್ಯಾಗ್ ಅಲ್ಲೇ ಬಿಟ್ಟು ಬಂದ್ವಿ ಬಸ್ ಸ್ಟ್ಯಾಂಡ್ನಾಗ ಅಂತ ಹೇಳಿ.
ಅದು ನಾ ನೋಡಿದೆ ಚಲೋ ಆತ.
ಹೌದ,
ನಾನ್ ತಮ್ಮಣ್ಣ ಬ್ಯಾಗ್ ಜಗ್ ಬ್ಯಾಗ್ ಅದಾವ ಮಮ್ಮಿ ಬಸ್ ಸ್ಟ್ಯಾಂಡ್ ಒಳಗ್ ನೋಡ ನೋಡ್ದಾಗ ಅಂತ ಹೇಳಿದೆ. ಆಕಿ ನಮ್ ಬ್ಯಾಗ್ ಐತಲ್ ದೀದಿ ಅಂತ ಅವಾಗ ನಿಲ್ಲಿಸಿ ಮತ್ತೆ ಹೋಗಿ ತಗೊಂಡ್ ಬಂದ್ವಿ.
ತಗೊಂಡು ಬಂದೀವ್ರಿ. ಈಗ ಕುತ್ಕೊಂಡೆ ನೋಡ್ರಿ, ಲಾಸ್ಟ್ ಸಿಕ್ಕತ್ ನಮಗೆ ಸೀಟ್. ಈಗ ನೋಡ್ರಿಪ್ಪ, ನಾವು ಗದಗ ಬಸ್ ಇಳಿದ್ವಿ ನೋಡ್ರಿ ನಾವು ಬಸ್ ಸ್ಟ್ಯಾಂಡಿಗೆ ರೀ. ಈಗ ಹುಬ್ಳಿ ಬಸ್ ಹತ್ತೊಂಟ್ರಿ. ಇಲ್ಲಿ ಹುಬ್ಳಿ ಬಸ್ ಆಲ್ರೆಡಿ ರೆಡಿಯಾಗಿ ನಿಂತತ್ರಿ. ಇಲ್ಲಿ ನಮ್ಮ ಮನೆಯವ್ರು ಹೊಂಟಾರೆ. ಇಲ್ಲ ಏನದ ಬರ್ರಿ, ಹಿಂಗೆ ಹೋಗೋಣ, ಇದಕ್ಕೆ ಹೋಗ್ಬಿಡಮ್ ಬರ್ರಿ.
ಹ್ಞೂ
ಅಲ್ಲಿ ಮತ್ತೆ ಮುಂದೆ ಗದ್ಲ ಐತೇನೋ ನೋಡ್ರಿ.
ಮುಂದಮ್ಮ ಬರ್ತಿದ್ದ ಮುಂದೆ.
ಹ್ಞೂ ನೋಡ್ರಿ, ಹುಬ್ಳಿಗೆ ಹೋಗೋ ಬಸ್ ಫುಲ್ ಖಾಲಿ ಖಾಲಿನೇ ಐತ್ರಿ. ಈಗ ಒಂದು ಸ್ವಲ್ಪ ಹೊತ್ತಿಗೆ ಮತ್ತೆಲ್ಲ ಫುಲ್ ರಶ್ ಆಗ್ಬಿಡ್ತೈತ್ರಿ.
ಇಲ್ಲ, ಬಸ್ ವರ್ಷ ಆಗಂಗಿಲ್ಲ.
ಇಲ್ಲಂದ್ರೆ ಅದಾವ ಮೂರು ಬಸ್ ಅದ ಆಲ್ರೆಡಿ. ಹಿಂದೊಂದು ಐತಿ, ಇಲ್ಲಿ ಮುಂದೊಂದು ನಿಂತೈತೆ ಅಲ್ಲಿ.
ಹುಬ್ಬಳ್ಳಿ ಬಸ್ ಭಾಳ ಇರ್ತಾವ.
ಇದು ಒಂದು ಮೂರು ಬಸ್ ಅದ ಹುಬ್ಳಿಗೆ ಹೋಗೋ. ನಮ್ಮ ಗದಗ ಬಸ್ ಸ್ಟ್ಯಾಂಡ್ ನೋಡ್ರಿ ಪೈ, ಯಾವಾಗಾದ್ರೂ ಬರ್ರಿ ಇಷ್ಟ ರಶ್ ಇರ್ತೈತೆ ನೋಡ್ರಿ. ಫುಲ್ ಅಂದ್ರೆ ಫುಲ್ ರಶ್. ಆ ಬಸ್ ನೋಡ್ರಿ ಯಾವ ಊರಿಗೆ ಹೋಗ್ತೈತೇನ, ಎಷ್ಟು ರಶ್ ಐತೆ ನೋಡ್ರಿ ಅದು. ಅದ ಇಲ್ಲೊಂದು ಐತೆ ನೋಡ್ರಿ ಹುಬ್ಳಿ ಬಸ್. ಇವಾಗ ನೋಡ್ರಿಪ್ಪ, ನಾವು ಹಡಗ್ಲಿನ ಎರಡು ಗಂಟೆಗೆ ಬಿಟ್ಟಿದ್ದೀವಿ ರೀ. ಇವಾಗ ಟೈಮ್ ಆಗಲೇ ಆರು ಗಂಟೆ ಆತ್ರಿ. ಈಗ ಬಂದು ನಾವು ಹುಬ್ಳಿನ ರೀಚ್ ಆದೇವಿ ನೋಡ್ರಿ. ನೋಡ್ರಿ ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ ರೀ ಇದು.
ಟೈಮ್ ನೋಡ್ರಿಪ್ಪ, ಈಗ ಆರು ಗಂಟೆ ಆಗೈತಿ. ಆರು ಗಂಟೆಗೆ ನಾವೆಲ್ಲದಾವ ಅಂತ ಹೇಳಿದ್ರು ಇಲ್ಲೇ ಹೊಸೂರು ಬಸ್ ಸ್ಟ್ಯಾಂಡ್ ಒಳಗೆ ಅದೀವಿ ರೀ. ಅಂದ್ರೆ ಈಗ ಬಂದಿರಿ ನಾವಿಲ್ಲಿ ನಮ್ಮ ಊರಿಗೆ. ಇಲ್ಲಿಂದ ಈಗ ಆರು ಗಂಟೆಗೆ ಹೋಗೋದು ನಾವು. ಮಮ್ಮಿ ಬಂತು ನಮ್ಮೂರು ಫೈನಲಿ.
ಬಂದತ್ ನೋಡುವ ಊರ. ಅಲ್ಲಿಂತ್ರ
ನಾವಂತೂ ಬಸ್ನ್ಯಾಗ ಫುಲ್ ಮಕ್ಕೊಂಡ ಬಿಟ್ಟಿದ್ವಿ ರೀ ನಾನು ತಮ್ಮನ್ನ.
ಎರಡು ಗಂಟೆಗೆ ಬಿಟ್ಟಿದ್ವಿ ನಾವು, ಇಲ್ಲಿ ಬಂದು ಆರು ಗಂಟೆಗೆ ಬಂದೀವಿ ನೋಡಿ ನಾವು.
ಹ್ಞೂ ಆರು ಗಂಟೆಗೆ ಹೊಂಟಿ ಬಸ್ ಸ್ಟ್ಯಾಂಡ್ ಒಳಗೆ ಅದೇ.
ಈಗ ಸ್ವಲ್ಪ ತಂಪ ಆಕತ್ ನೋಡ್ರಿ.
ಹೌದು ಹೌದು, ಮುಂದಲ್ಲದ ಎಲ್ಲ ಕಡೆ ನೆರಳ ಐತಿ ಬರೀ. ನೋಡ್ರಿ ನಮ್ಗೆ ಆಟೋನೇ ಸಿಕ್ಕೈತಿ. ಈಗ ಆಟೋದೊಳಗೆ ಹತ್ತಿ ಮನೆಗೆ ಹೋಗೋದು ನೋಡ್ರಿ. ಫೈನಲಿ ನೋಡ್ರಿಪ್ಪ, ಈಗ ಮನೆಗಂತ ಬಂದೇವ್ರಿ ನಾವು. ಸಾಮಾನು ಅದನ್ನೆಲ್ಲ ಈಗ ಇಟ್ಟು ಮನೆಯೊಳಗೆ ಬಂದ. ಮಮ್ಮಿ ಈಗ ಹೆಂಗೆ ಅನ್ಸಾಕತ್ತೈತಿ ನನಗೆ?
ಓ ಈಗ ಜಳ ಜಳ ಆಗತ್ತಲ್ಲ.
ಹೌದ್ವಾ?
ಏನು ಬಕೆಟ್ ತುಂಬಿದೈತಲ್ಲ ಇದು?
ಹೌದ್ರಿ, ಬಕೆಟ್ ತುಂಬಿದ್ದೈತಿ. ಅವು ಬ್ಯಾರೆಲ್ಲ ನೀರೆಲ್ಲ ಇಲ್ಲಿ ಒಳಗೆ ಹಾಕಿದ್ದೆ, ಅಮ್ಮಾರ ಬ್ಯಾರೆಲ್ಲ ಅಷ್ಟು ತುಂಬ್ಯಾರ.
ಹ್ಞೂ ಹ್ಞೂ.
ಈಗ ಕುಡಿಯಾಕ ಅವೆಲ್ಲ ಅದಾವಲ್ಲ.
ಕುಡಿಯಕದ
ಮತ್ತೇನೀಗ ಊರಿಗೆ ಹೋಗಿದ್ದು ಆತೆ, ಮತ್ತು ವಾಪಸ್ ಬಂದಿದ್ದು ಆತೆ, ಉಳ್ಳಾಗಡ್ಡಿ ಹೆಚ್ಚಿದ್ದು ಆತೆ,
ಬಂದ್ ಈಗ ಅಡುಗೆ ಮಾಡಾಕತ್ತೀನಿ ರೀ.
ಅಡುಗೆ ಮಾಡೋದು ಆತನ ಈಗ ಮಾಡಾಕತ್ತಿ?
ಇಲ್ಲ ಇಲ್ಲ ಮಾಡಾಕತ್ತೀನಿ ರೀ.
ಹಾಂ
ಅನ್ನಕ್ಕೆ ಇಟ್ಟೀನಿ, ಸಾರು ಮಾಡ್ತೀನಿ ರೀ. ನಾನು ಸ್ವಲ್ಪ ಉಳ್ಳಾಗಡ್ಡಿ ಸಾರು ಜೊತೆ ಬೆಳಗ್ಗೆ ಬ್ಯಾಳೆ
ಹ್ಞೂ. ಉಳ್ಳಾಗಡ್ಡಿ ಸಾರು ಗತೆ ಮಾಡ್ತೀವಿ, ಉಳ್ಳಾಗಡ್ಡಿ ಸಾರು ಮಾಡ್ತೀಯ ಮತ್ತು ಹಂಗನ್ನ
ಉಳ್ಳಾಗಡ್ಡಿ ಸಾರ ಮಾಡ್ತೇನೆ. ಬೆಳಗ್ಗೆ ಬೇಳೆ ಹಾಕಿ
ಅಲ್ಲ, ಈ ಉಳ್ಳಾಗಡ್ಡಿ ಸಾರು ಆಗತ್ತೆ ಅಂದು ಮತ್ತು ಟಮಾಟೆ ಹೆಚ್ಚಾಗತ್ತೆ ನೀನು?
ಮತ್ತು ಟೊಮೆಟೊನ ಬೇಕ್ರಿ ಅದಕ್ಕೆ. ಟೊಮೆಟೊ
ಉಳ್ಳಾಗಡ್ಡಿ ಪ್ಲಸ್ ಟಮಾಟಿ ಮಿಕ್ಸ್ ಸಾರೇನ ಇದು?
ಮಿಕ್ಸ್ ಸಾರು ಅದು.
ಹಾಂ,
ಹ್ಞೂ
ಹಂಗೆ ಉಳ್ಳಾಗಡ್ಡಿ ಟಮಾಟಿ ಕರಿಬೇವು ಕೊತ್ತಂಬರಿ ಇಲ್ದ ಯಾವ ಸಾರು ಆಗೋದಿಲ್ಲ.
ಹ್ಞೂ ಬೇಕಾ ಬೇಕು ಟಮಾಟೆ ಹಣ್ಣು.
ಸ್ಪೆಷಲಿ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಆಮ್ಯಾಗೇನು ಟಮಾಟೆ ಹಣ್ಣು, ಇವೆರಡು ಇರಬೇಕು. ಈಗೇನು ಸಾರು ಮಾಡತ್ತೀನಿ ಈಗ? ಟಮಾಟಿ ಸಾರು ಮಾಡತ್ತೀನಿ ಈಗ?
ಇಲ್ಲ ಇಲ್ಲ, ಉಳ್ಳಾಗಡ್ಡಿ ಸಾರು.
ಉಳ್ಳಾಗಡ್ಡಿ ಸಾರು. ಹ್ಞೂ, ಮಾಡಿ ಮಾಡಿ.
ಅನ್ನಕ್ಕೆ ಇಟ್ಟೀನಿ ರೀ, ಸಾನೆ ಇಟ್ಟಾಳ ಅನ್ನಕ್ಕೆ.
ಅನ್ನಕ್ಕೆ ಇಟ್ಟಿ ಈಗೇನು ಚಾಲು ಸೀಟಿ ಹೊಡೆದೀಗ ಅದೇ ಒಂದೇ.
ಹ್ಞೂ ಮತ್ತು ಅರ್ಜೆಂಟ್ನಾಗ ಅಂದ್ರೆ ಇದ ಚಲೋ ರೀ, ಉಳ್ಳಾಗಡ್ಡಿ ಸಾರು ಅನ್ನ.
ಹೌದು ಹೌದು ಹೌದು, ಮಸ್ತ್ ಆಗತ್ತೆ, ಮಾಡಿಬಿಡ.
ಬೆಳಿಗ್ಗೆ ಬ್ಯಾಳ್ಯಾಗ ಸಾರು ಮಾಡಿದಂದ್ರೆ ಆಕತ್.
ಹಾಂ, ಪಟ ಪಟ ಮಾಡಿಬಿಡ. ಈಗ ನಿಮ್ಮ ಊರಾಗ ಉರುಸ್ ಐತಲ್ಲ, ಆ ಉರುಸು ಕಡಿಮೆ ಕಡಿಮೆ ಅಂದರು ಅಲ್ಲಿ ಅಂಗಡಿಯನ್ನು ಒಂದು ಹತ್ತು ದಿನ ಇರ್ತಾವನ್ನ.
ಹ್ಞೂ ಇನ್ನೊಂದು ಹತ್ತು ದಿನ ಇರ್ತದೆ.
ಯಾಕೆ ಹೇಳ? ಅಲ್ಲಿ ಗದ್ದಲ ಮಸ್ತ್ ಐತಿ. ರಾತ್ರಿ ಎಷ್ಟು ಹನ್ನೆರಡುವರೆ ಮಟ ಒಂದು ಗಂಟೆ ಮಟ ಗದ್ದಲ ಐತಿ.
ಅಂದ್ರ ಈಗ ಬಿಸಿಲು ಐತಲ್ರಿ, ಯಾರು ಮಧ್ಯಾಹ್ನ ಹೋಗಂಗಿಲ್ಲ ಶಾಪಿಂಗ್ ಮಾಡಾಕ.
ಹಾಂ ಹ್ಞೂ ಹ್ಞೂ,
ಎಲ್ಲಾರು ಹಿಂಗ ಏಳು ಗಂಟೆ ಎಂಟು ಗಂಟೆಲಿಂತ್ರ ಹೋಗ್ತಾರ್ರಿ. ಉಂಡು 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 ಶಾಪಿಂಗ್ ಮಾಡಕ್ ಹೋಗೋದು ನಮ್ಮ ಊರಾಗ, ವಾಕಿಂಗ್ ಆದಂಗ ಆಕತ್ ಬರ್ರಿ ಅಂತೇಳಿ.
ಹೌದೌದು. <laughs> Shopping plus walking.
ಹ್ಮ್ ಮತ್ತೆ ಈ ಸಲ ಒಂದ್ ಎರಡು ದಿನ ಹೆಚ್ಚಿನ ಇಟ್ಟಿರ್ಬೋದು, ಯಾಕಂದ್ರ ರಂಜಾನ್ ಒಂದ್ ಐತ್ರಿ, ರಂಜಾನಕ್ ಮಂದಿ ತಗೊಂತಾರ ಅಂತೇಳಿ.
ಹೌದು. ಅಂದ್ರೆ ರಂಜಾನ್ಯಾಗ ಮಂದಿ ಏನು ಮಾಡ್ತಾರಪ್ಪ ಅಂದ್ರೆ ರೋಜಾ ಇರ್ತಾರೆ.
ಹ್ಮ್
ರೋಜಾ ಇದ್ದಾಗ ಬಿಸಿಲಾಗ ಅಡ್ಡಾಡಕ್ಕೆ ಹಿಂದೆ ಮುಂದೆ ಮಾಡ್ತಾರೆ. ಹೀಗಾಗಿ ರೋಜಾ ಇಫ್ತಾರಿ ಮಾಡಿ ಬರ್ತಾರೆ.
ಅದಕ್ಕೆ ರಾತ್ರಿ ಹೋಗ್ತಾರ್ರಿ. ಹಾ ಹ್ಮ್
ಏನಾನ ಬಿಸಿಲು ಮಾತ್ರ ಸಿಕ್ಕಾಪಟ್ಟಿ ಐತಿ.
ಹೌದ್ರಿಪ್ಪ, ಬಿಸಿಲು.
ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಬಿಸಿಲೈತಿ, ಬಿಸಿಲಿನ ಪ್ರಭಾವ ಹೆಂಗೈತೆ ಅಂಥೇಳಿ. ಇವು ನೋಡ್ರಿ ಬಾಳೆಹಣ್ಣು ಮಸ್ತ್ ಎಲ್ಲೋ ಎಲ್ಲೋ ಕಲರ್ದು ಭಾರಿ ಗಟ್ಟಿದ್ವು ಅಲ್ಲ, ಈಗ ಒಣಗ್ಯಾವು, ಈಗೆಲ್ಲ ಕರ್ರಗಾಗ್ಬಿಟ್ಟಾವ.
ಹ್ಞೂ ರೀ, ಈಗ ಎಲ್ಲ ಕರ್ರಗ ಆಗ್ಬಿಟ್ಟಾವ.
ಹಣ್ಣು ಮಾತ್ರ ಸಕ್ಕರೆ ತಿಂದಂಗೆ ಸೇಮ, ಹಣ್ಣು ಮಾತ್ರ ಭಾರಿ ಸೀಮೆ ಅದಾವು.
ಹೌದ್ರಿ, ಹೌದು.
ಅಂದ್ರೆ ಬಿಸಿಲಿನ ಪ್ರಭಾವ ಹೆಂಗೈತೆ ನೋಡು.
ಮನುಷ್ಯನ ತಡಿವಲ್ರಿ ಇನ್ ಹಣ್ಣೆಲ್ಲ ಏನ್.
ಅಲ್ಲ, ತಗೊಂಡಾಗ ಹಳದಿ ಅಂದ್ರೆ ಹಳದಿ ಮಸ್ತ್ ಇದ್ವು ಇವು.
ಹೌದು, ನಾನು ಗಟ್ಟಿ ಹೋಗೋ ಮಟ ತಡಿತಾವ ಅಂತ ಮಾಡೇನ್ರಿ.
ಹ್ಞೂ,
ಇಲ್ಲಿ ಬಂದ್ ಬಿಚ್ಚ ಮಟ ಅಂದ್ರ ಕರೋ ಆಗ್ಯಾರ.
ಹೌದು ಹೌದು ಹೌದು. ಇಲ್ಲಿ ಶೆಬು ಅದಾವು.
ಹೌದು.
ಹ್ಞೂ, ಏನು ಮಾಡ್ತೀವಿ ಗೊತ್ತೇನು ಈಗ?
ಹ್ಮ್
ಆಮ್ಯಾಗ ಊಟ ಎಲ್ಲ ಆದ್ಮ್ಯಾಗ ಮಾಡ್ತೀವ ನಾ ಮಾರ್ನಿಂಗ್ ಮಾಡ್ತೀವಿ ಶೆಬು ಜ್ಯೂಸ್?
ನೋಡ್ತಡ್ರಿ.
ಊಟ ಮಾಡೋ ಟೈಮ್ ಸಿಕ್ಕ್ರೆ ಮಾಡ್ತೀನಿ, ಇಲ್ಲ ಅಥವಾ ನಾಳೆ ಬೆಳಿಗ್ಗೆ ಬಿಸಿಲು ಇರ್ತದಲ್ಲ.
ಹಾಂ ಹೌದು ತಗೋ, ಬಿಸಿಲಾಗ ಮಾಡ್ಬೇಡ.
ಹ್ಞೂ ತಂಪಾಕತ್ರಿ.
ಹ್ಞೂ ಈಗೇನಿದೆ ಫಟಾಫಟ್ ಆಗುವಂಥ ಸಾರು ಯಾವ್ದ್ರಿಪ್ಪ ಅಂತ ಹೇಳಿದ್ರೆ, ಉಳ್ಳಾಗಡ್ಡಿ ಟಮಾಟಿ ಹೆಚ್ಚಿ ಒಗದೆ ಎಣ್ಣೆ ಹಾಕಿ ಗರ್ರ ಬರ್ರ ಗರ್ರ ಬರ್ರ ತಿರುಗಾಡ್ಸಿ ಒಂದು ಚರಿಗೆ ಅಷ್ಟು ನೀರು ಹಾಕಿ ಅನ್ನದಾಗ ಹಾಕ್ಕೊಂಡು ತಿನ್ನಾಕತ್ಬಿಟ್ರೆ
ಇನ್ನೊಂದು ತಾಟ ಅನ್ನ ಬೇಕಂತೀರಿ, ಇನ್ನೊಂದು ಇನ್ನೊಂದು ತಾಟ
ಹಾಂ ಅನ್ನ ಬೇಕಂತೀವಿ ಬೇಡ ಅಂತೀವಿ. ಆಯ್ತು ಮಾಡಿ ಮಾಡಿ. ಇದನ್ನು ಮಲಿದ ಹ್ಞೂ ಅವತ್ತು ಇದ್ರಾಗ ಮಾಡಿದ್ದಲ್ಲ ಇದು.
ಮಲ್ಲಿದಾರ ಇದು ಉರ್ಸ್ನಾಗ
ಹಾಂ, ಉರುಸಿನ ಫಸ್ಟ್ ದಿನ ಇದೆ.
ಗಂಧದ ದಿನ.
ಹ್ಞೂ ಅದ ಮತ್ತು ಫಸ್ಟ್ ದಿನ ಗಂಧ ಆದ್ಮ್ಯಾಗ ಉರುಸಾಕೈತಿ ಅದಿಲ್ಲ, ಚಲೋ ಐತಿಲ್ಲ ಇದೆ ಅದಂತ ನಾನು.
ಹ್ಞೂ ಹ್ಞೂ ಏ ಚಲೋ ಐತ್ರಿ.
ಆಮ್ಯಾಗ ಮಲಿದ ಕೆಡಂಗಿಲ್ಲ ಹೆಚ್ಚಿಗೆ ಅದ.
ಆಮೇಲೆ ಕೆಡಂಗಿಲ್ಲ, ಬೆಲ್ಲ ಹಾಕಿರ್ತೇವಲ್ಲ ಕೆಡಂಗಿಲ್ಲ ರೀ.
ಹಾಂ ಕೆಡಂಗಿಲ್ಲ ಅದು.
ಗಾಳಿಗೆ ಇಡ್ಬೇಕದು, ಹಂಗೆ ಪ್ಯಾಕೆಟ್ನಾಗ ಅದು ಕಟ್ಟಿಟ್ರೆ ಹುಳಿ ಬರ್ತೈತಿ.
ಹ್ಞೂ
ಈ ಗಾಳಿಗೆ ಇಟ್ವಂದ್ರೆ ಏನಾಗೋದಿಲ್ಲ.
ಹೌದು ಹೌದು ಹೌದು. ಇಲ್ಲಿ ಇನ್ನೊಂದು ಮಾತು ಏನ್ರಿಪ್ಪ ಅಂತ ಹೇಳಿದ್ರೆ, ನಾವು ಯಾವಾಗ ಊಟ ಮಾಡಿದ್ವಿ ಅವ್ರ ಮನ್ಯಾಗ? ಒಂದು ಗಂಟೆಗಲ್ಲ ನಿಮ್ಮ ಮಾಮವ್ರ ಮನ್ಯಾಗ?
ಹಾಂ ಒಂದು ಗಂಟೆಗೆ ರೀ
ಹಾಂ, ಒಂದು ಗಂಟೆಗೆ ಊಟ ಮಾಡಿ ಅಲ್ಲಿಂತ್ರ ನಾವು ನೋಡ್ರಿ ಬಸ್ನ್ಯಾಗ ಬರಬೇಕಾದ್ರೆ ನಾಷ್ಟ ಅಂತೂ ಏನು ಮಾಡಲಿಲ್ಲ.
ಬಸ್ ಹತ್ತಿದ್ವಿ ನಾವು.
ಆಮ್ಯಾಗ ಡೈರೆಕ್ಟ್ ಬಂದ್ಮ್ಯಾಗ ಊಟ ಮಾಡತ್ತೀವಿ. ಇಲ್ಲಿ ತಮನ್ನ ಊಟ ಮಾಡಕತ್ತಾಳೆ, ಸಾನಿಯಾ. ಆಮ್ಯಾಗ ಇದು ಇದು ಏನು ತಾಟಿದೆ
ನಂದ್ರಿ
ತಮನ್ನ ಅಂತ ತಾಟಿದಂಗತ್ತಲ್ಲ ಅದು
ನಂದ ಅದು ನಿಮ್ದು
ಅಟ್ ಸಾಕಣ್ಣ ನಿನಗೆ?
ಸಾಕ್ರಿ.
ಬಿಸಿಲು ಭಾಳ ಐತಿ ಮಾಡ್ರಿ.
ಹ್ಞೂ
ಈಗ ನಾವು ಉರ್ಸಂತೂ ಮಾಡಿದ್ವಿ ರೀ. ಉರುಸ್ನಾಗ ಭಾಳ ಅಂದ್ರೆ ಭಾಳ ಮಜಾ ಬಂತ, ಮಸ್ತ್ ಅಡ್ಡಾಡಿದ್ವಿ. ಉರುಸಂತೂ ಭಾರಿ ಗ್ರ್ಯಾಂಡ್ ಆಕತ್ತಲ್ಲಿ ಇದೆ. ಆಮ್ಯಾಗ ಇಲ್ಲಿ ಹೋಗಿದ್ದು ಯಾವಾಗ ನಾವು ಮತ್ತೆ ನೆಕ್ಸ್ಟಿಗೆ ಯಾವಾಗ ಗೊತ್ತ ನಾವು ಹೋಗಿದ್ದು ಇಲ್ಲಿ ಹತ್ತು ವರ್ಷದ ಹಿಂದೆ ಹೋಗಿದ್ವಿ ನಾವು.
ಹ್ಞೂ ಒಂಬತ್ತು ವರ್ಷ ತಮ್ಮನ್ನ ಇನ್ನೂ ಎಂಟು ತಿಂಗಳಕ್ಕೇನಿದ್ಲ ಅವಾಗ.
ಹ್ಞೂ ಅವಾಗ ಹೋಗಿದ್ವಿ. ಆಮ್ಯಾಗ ಈಗ ಹೋಗ್ಯಾವ ಮತ್ತೆ ಅಲ್ಲ.
ಈಗ ಹೋಗಿದ್ವಿ. ಹ್ಞೂ
ಹ್ಞೂ ನಾನು ನೋಡಿದ್ದು ಮಾತ್ರ ಈ ಉರುಸ ಸೆಕೆಂಡ್ ಟೈಮ್.
ಹ್ಞೂ
ಹ್ಞೂ ಉರುಸಂತೂ ಮಸ್ತ್ ಆತೆ, ಗ್ರ್ಯಾಂಡ್ ಆತೆ. ಆಮ್ಯಾಗ ಅಲ್ಲಿ ನೀ ಏನೇನು ಇದು ಮಾಡ್ದಪ್ಪ ಅಂತ ಹೇಳಿದ್ರೆ, ಈಗ ಅಲ್ಲಿ ಉರುಸ್ನ್ಯಾಗ ನಾವು ಏನೇನು ತೊಗೊಂಡ್ವಿ, ಯಾರ್ಯಾರು ತೊಗೊಂಡ್ವಿ ಅಂತೇಳಿ ಸ್ವಲ್ಪ ಎಲ್ಲ ಹೇಳ್ಬಿಡ.
ನಾ ಈಗ ಹೇಳ್ತೇನೆ ರೀ ನೆಕ್ಸ್ಟ್ ಬ್ಲಾಗ್ ಒಳಗೆ.
ಹಾಂ
ನಾನು ಈಗ ಹೇಳ್ಬೇಕಪ್ಪ ಅಂತಂದು ಹೇಳಿದ್ರ, ನಾನು
ಸಾನಿಯಾ ಏನಾರ ರೊಕ್ಕ ಕೊಡ್ಬೇಕನ, ಕಾಣ್ಕ ಕೊಡ್ಬೇಕನ? ಹಾಂ
ನಾನ್ ದುಡ್ಡು ಕೊಟ್ಟು ನಮಗೋಸ್ಕರ ನಾ ಏನ್ ತಗೊಂಡಿಲ್ರಿ. ಎಲ್ಲ ನಮ್ಮ ಚಾಚಿಯರು, ನಮ್ಮ ಮಾಮೂರು, ನಮ್ಮ ತಮ್ಮ ಕೊಡ್ಸ್ಯಾರ ನಮಗ.
ಹೌದು ಹೌದು. ನಿಮ್ಮ ನಿಮ್ಮ ಚಾಚಾರ, ಮಾಮವಾರ, ನಿಮ್ಮ ಖಾದರ ಇವರೆಲ್ಲ ಕೊಡಿಸಿ ಭಾಳಷ್ಟು ಸಾಮಾನು ಕೊಡಿಸ್ಯಾರ.
ನಾನೇನು ಹ್ಮ್ ಹ್ಮ್ ನಮಗ್ ಕಳ್ಸ್ಯಾರ್ರಿ. ನಾನ್ ದುಡ್ಡು ಕಟ್ ಖರ್ಚು ಮಾಡಿ ನಮ್ಮ ತಮ್ಮನ ಮಗ ಕೊಡ್ಸಿದ್ದಾರೆ, ಮತ್ತ ನಮ್ಮ ನಶುಗ ಅದ ಕೊಡ್ಸಿದೆ, ಸೀಮಾ ಕೊಡ್ಸಿದೆ, ಆಮೇಲೆ ಯಾರಪ್ಪ ನಮ್ಮ ತ ನವಾಜ್ ಸೋನು ಕೊಡ್ಸಿದೆ, ಆಮೇಲೆ ನಮ್ಮ ಮಕ್ಳ ಮೊಮ್ಮಕ್ಳು ಅದಾರಲ್ರಿ ಇಲ್ಲಿ, ನಮ್ಮ ಮೊಮ್ಮಕ್ಳಿಗೆ ಎಲ್ಲಾರ್ಗು ತಗೊಂಡಿವ್ರಿ.
ಹಾಂ ಹಾಂ ಹ್ಞೂ ಹೌದೌದು. ಹಿರಮ್ಮಗೆ ಆಮ್ಯಾಗ ಅಮ್ಮಗೆ ಏನೇನು ತೊಗೊಂಬಂದೇವಿ, ಎಂತೆಂಥವು ತೊಗೊಂಬಂದೇವಿ ಅಂತ ನೀವು ಬ್ಲಾಗ ನೋಡಿರ್ಬೋದು ರೀ.
ಹಾ ಹ್ಮ್
ಆದ್ರೆ ಇದನ್ನ ತೊಗೊಂಡೇವಿ ಅಂತ ತೋರ್ಸಿಲ್ಲ ನಾವು. ಸೊ ನೆಕ್ಸ್ಟ್ ಬ್ಲಾಗ್ ಒಳಗೆ
ಯವ್ವ ನನ್ ಅಲ್ಲಿ ಈಗ ನಾ ತ- ಈ ವರ್ಷ ತಗೊಂಡಿಲ್ರಿ ನಾನು.
ಹಾಂ
ಯಾವಾಗ ನಮ್ಮ ಮದ್ವೆ ಆತಲ್ರಿ, ಮದ್ವೆ ಆಗಿ ನಾನು ಉರ್ಸಿಗೆ ಹೊಂಟೆ ನೋಡ್ರಿ, ಪ್ರತಿ ಉರ್ಸಿಗೂ ಹೋಗಿದ್ದೆ ನಾನು.
ಹಾಂ
ಸಾನಿಯಾ ಹುಟ್ಟಕಿನ ಮುಂಚೆನ, ಆಮೇಲೆ ತಮ್ಮನ ಹುಟ್ಟಕಿನ ಮುಂಚೆ ಎಲ್ಲ ಪ್ರ- ಒಂದು ವರ್ಷನೂ ಮಿಸ್ ಮಾಡ್ತಿದ್ದಿಲ್ಲ. ನಮ್ಮ ನಾನಿ ಬಂದನ್ ಕರ್ಕೊಂಡ್ ಹೋಗ್ತಿದ್ರಿ.
ಹ್ಞೂ
ಅವಾಗನು ನಾನು ಎಲ್ಲರಿಗೂ ತಗೊಂಬರ್ತಿದ್ದೆ ರೀ ಬಳಿ, ಅರ್ಷಿಯಾಗ, ಆರಿಫಾಗ, ಸಾನಾಗ, ಆಮೇಲೆ ಸಫಿಯಾರ್ಗ ಎಲ್ಲರಿಗೂ ತಗೊಂಬರ್ತಿದ್ದೆ ರೀ.
ಹೌದೌದು.
ಈಗ ಮತ್ತೆ ಅವ್ರು ಎಕ್ಸಾಮ್ ಅವಾಗಲ್ರಿ, ಈಗ ಒಂಬತ್ತು ವರ್ಷ ಮಟ್ಟ ನನಗೆ ಹೋಗೋದು ಆಗಿದ್ದ ಇಲ್ರಿ. ಯಾಕಂದ್ರ ಕರೆಕ್ಟ್ ಉರ್ಸಿನ ಟೈಮಿಗೆ ಎಕ್ಸಾಮ್ ಇರ್ತದ್ವ ಅವ್ರು, ನಮಗ್ ಹೋಗಕ್ ಕಲ್ತಿದ್ದ ಇಲ್ಲ.
ಅದಕ್ಕೆ ಮತ್ತೆ ನಾನು ಹೇಳಕತ್ತೀನಿ, ನಾನು ನೋಡಿದ್ದ ಉರುಸ ಅಂದ್ರೆ ಲಗ್ನ ಆಗಿ ಇಷ್ಟು ವರ್ಷ ಆತಲ್ಲ, ಆ, ಕಡಿಮೆ ಕಡಿಮೆ ಅಂದ್ರೆ ಈಗ ಹದಿನಾರು ವರ್ಷ ಆತು ನಮ್ಮ ಲಗ್ನ ಆಗಿ.
ಹ್ಮ್ ಹ್ಮ್
ಹದಿನಾರು ವರ್ಷದಾಗ ನಾನು ನೋಡಿದ್ದ ಉರುಸ ಸೆಕೆಂಡ್ ಟೈಮ್ ಇದೆ, ಹೌದಿಲ್ಲ?
ಸೆಕೆಂಡ್ ಟೈಮ್. ಹ್ಮ್ ಬಾಳ ಅಂದ್ರ ಬಾಳ ಮಸ್ತ್ ಆಕತ್ರಿ ಉರ್ಸ್ ಅಂತ್ರ, ಸಿಕ್ಕಾಪಟ್ಟೆ ಆಕ ಮಸ್ತ್ ಆಕತ್ರಿ.
ಫಸ್ಟ್ ಟೈಮ್ ಹೋಗಿದ್ವಿ, ಒಂಬತ್ತು ವರ್ಷದಿಂದ ಹೋಗಿದ್ವಿ. ಮಸ್ತ್ ಆಗ ಮಸ್ತ್ ಆಗ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ನಮಗೆ ಇಲ್ಲಿ ಅಡ್ಡಾಡಕ್ಕೆ ಚಾನ್ಸ್ ಸಿಗಲಿಲ್ಲ, ಜಾಸ್ತಿನೂ ಅಡ್ಡಾಡಲಿಲ್ಲ.
ಹೌದು, ಬಿಸಿಲು ಒಂದಿತ್ರಿ.
ಹ್ಞೂ ಹೌದಾ,
ಆದ್ರೂ ಮಸ್ತ್ ಎಂಜಾಯ್ ಮಾಡಿದ್ರಿ.
ಎಂಜಾಯ್ ಮಾಡಿ
ಹೋದ್ವಿ, ನಮ್ ಚಾಚಾ ಇದನ್ನ ಆಡ್ಸಿದ ಏನ್ರಿ ಗಾಣ, ಬ್ರೇಕ್ ಡ್ಯಾನ್ಸ್ ಮಸ್ತ್.
ಬ್ರೇಕ್ ಡ್ಯಾನ್ಸ್ ಬ್ರೇಕ್ ಡ್ಯಾನ್ಸ್ ಗಾನ ಇವೆಲ್ಲ ಆಡಿದ್ವಿ. ಬರ್ರಿ ಈಗ ಪಟ ಪಟ ಊಟ ಮಾಡೋಣ.
ಹ್ಮ್.